ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ತೀನಿ. ಏಕೆಂದರೆ ನಿಪ್ಪಿಟ್ಟು ನಾನು ಮಾಡೋದು ಬೇರೆ ಥರ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ಈಗ ನಾನು ಒಂದು ಕೆ ಜಿ ಅಕ್ಕಿ ಹಿಟ್ಟು ತಗೊಂಡು ನಿಪ್ಪಿಟ್ಟು ಮಾಡ್ತಾಯಿರೋದು ನೋಡಿ. ಕಡಲೆ ಪುಡಿ ಒಂದು ಲೋಟ, ಒಂದು ಲೋಟ ಅಂದರೆ ಕಾಲು ಕೆ ಜಿ. ಈ ಥರ ಲೋಟದಲ್ಲಿ ನೋಡಿ, ಈ ಥರ ಲೋಟದಲ್ಲಿ ಒಂದು ಲೋಟ ಕಡಲೆ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇದೇ ಲೋಟದಲ್ಲಿ ಒಂದು ಲೋಟ ಕಡಲೆ ಬೀಜ ಕಡಲೆ ಬೀಜ ತಗೊಂಡಿದ್ದೀನಿ. ಅದು ನೋಡಿ ಎಷ್ಟು ಈ ಥರ ರಫ್ ರಫ್ ಆಗಿದೆ, ಆ ಥರ ಇರಬೇಕು. ಮತ್ತು ಇದಕ್ಕೆ ನಾನು ಮೆಣಸಿನ್ಕಾಯಿ ಬೀಜ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ ಬೀಜ ಅದನ್ನೆಲ್ಲ ತೆಗೆದಿಟ್ಕೊಂಡು ನಾವು ಈ ಥರ, ನೀವು ಆ ಥರ ಸಿಗಲಿಲ್ಲ ಅಂದರೆ ಏನು ಮಾಡಿ ಅಂದರೆ ಒಣಮೆಣ್ಸಿನ್ಕಾಯಿನ ದಪ್ಪ ದಪ್ಪಾಗಿ ಪುಡಿ ಮಾಡಿಕೊಂಡ್ರೆ ಈ ಥರ ಎಲ್ಲ ಸಿಗ್ತವೆ ನೋಡಿ. ಈ ಥರ ಹಾಕ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ ಇನ್ನೊಂದು ಸಲ, ಒಂದು ಲೋಟ ಕಡಲೆ, ಒಂದು ಲೋಟ ಕಡಲೆ ಬೀಜ, ಇಷ್ಟೂ ಕಡಲೆ ಮಾತ್ರ ಫುಲ್ ಫೈನ್ ಪುಡಿ ಆಗಬೇಕು. ಕಡಲೆ ಬೀಜ ಈ ಥರ ನೋಡ್ತಿದ್ದೀರಲ್ಲ, ಈ ಥರ ದದ್ದದಕ್ಲಿ ಇರಬೇಕು. ನೆಕ್ಸ್ಟ್ ಇದಕ್ಕೆ ಏನು ಹಾಕೋದು ಅಂತ ನಾನು ಹೇಳಿ, ನಾನು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಸುಮಾರು ಒಂದು ಎರಡು ಕಟ್ಟಷ್ಟು ಕರ್ಬೇವಿನ ಸೊಪ್ಪು. ಬೆಳ್ಳುಳ್ಳಿ ನೋಡಿ ಇಷ್ಟು, ಎರಡು ಇಡೀ ಬೆಳ್ಳುಳ್ಳಿ ಇಷ್ಟನ್ನು ಇದನ್ನು ಇದನ್ನು ಒಟ್ಟಿಗೆ ರುಬ್ಕೊಂಡು ದದ್ದದಕ್ಲೂ ರುಬ್ಕೊತೀನಿ. ದಪ್ಪ ದಪ್ಪದಾಗೆ ರುಬ್ಕೊಬೇಕು ಇದನ್ನು. ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ನಾನು ಹೇಳ್ತಾ ಇರೋದು ನಿಪ್ಪಿಟ್ಟು ಮಾಡೋದು. ಇದನ್ನು ರುಬ್ಕೊಬರೋಣ, ಆಮೇಲೆ ಹೇಳ್ತೀನಿ. ನೋಡಿ ಕರ್ಬೇವಿನ ಸೊಪ್ಪು ಯಾವ ಥರ ಪುಡಿಯಾಗಿದೆ ಅಂತ. ಇಷ್ಟು ಇಷ್ಟ ಆದಾಗ ನಾವು ಇದನ್ನು ನಾನು ಹೇಳಿದ್ದೀನಲ್ಲ, ಎರಡು ಇಡೀ ಬೆಳ್ಳುಳ್ಳಿ ಹಾಕ್ಕೊಬೇಕು. ಸಿಪ್ಪೆ ಸಮೇತ ಇರಬೇಕು ಬೆಳ್ಳುಳ್ಳಿ, ಬರೀ ಇದನ್ನೆಲ್ಲ ಇದು ಮಾಡಿಕೊಂಡು ಸಿಪ್ಪೆ ಸಮೇತ ಎಲ್ಲ ಇದು ಮಾಡಿಕೊಂಡು ಹಾಕ್ಕೊಂಡು ಇದೇ ಥರ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ ನಾನು ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಯಾವ ಥರ ಪುಡಿ ಮಾಡಿದ್ದೀನಿ. ಈ ಥರ ಸಿಗಬೇಕು, ಈ ಥರ ನೋಡಿ, ಈ ಥರ ಇದ್ದರೆ ನಿಪ್ಪಿಟ್ಟು ಒಳ್ಳೆ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ ಇದು. ನಾನು ಇವಾಗ ಮಿಕ್ಸಿ ಜಾರಿಗೆ ಮೆ ಜೀರಿಗೆ ಜೀರಿಗೆ ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮೆಣಸು ಒಂದೆರಡು ಸ್ಪೂನ್ ಹಾಕ್ತಿದ್ದೀನಿ ಖಾರಕ್ಕೆ, ಮತ್ತು ರುಚಿಗೂ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ದದದಕ್ಲೇ ರುಬ್ಕೋಬೇಕು. ಇದು ಆ್ಯಕ್ಚುಲಿ ಎಲ್ಲ ಫುಲ್ಲು ಇದನ್ನು ಫೈನ್ ರುಬ್ಬಿದರೆ ಒಂಚೂರು ಚೆನ್ನಾಗಿರಲ್ಲ. ಮಾಡಿ ನೋಡಿ ಈ ಥರ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ನಾನು ತಿಂಗ್ಳಿಗೆ ಒಂದು ಸಲ ಮಾಡ್ತಾಯಿರ್ತೀನಿ. ಜೀರಿಗೆ ನೀವು ಎಷ್ಟು ಹಾಕ್ಕೊಳ್ತೀರಾ ಅಷ್ಟು ಟೇಸ್ಟ್ ಇರುತ್ತೆ. ಎಲ್ಲ ಬೆಳ್ಳುಳ್ಳಿ ನೀವು ಹಾಕ್ಕೊಳ್ಳಿ, ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಂಡು ರುಬ್ಬೋದು. ನಾನು ಸಾಂಬಾರು ಸೊಪ್ಪು ಈ ಸಲ ಹಾಕಿಲ್ಲ, ಇನ್ನೊಂದು ಸಲ ತೋರಿಸ್ಕೊಡ್ತೀನಿ. ಪುದೀನ ಅದು ಮಾಡ್ತಾರೆ, ಅದನ್ನು ತೋರಿಸ್ಕೊಡ್ತೀನಿ. ಈಗ ಇದನ್ನು ದದ್ದದಕ್ಕೂ ರುಬ್ಕೊ ಬರ್ತೀನಿ ಅಂತ ನೋಡಿ. ಇವಾಗ ನೋಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸಾಕು. ಇದನ್ನು ಇದನ್ನು ನೋಡಿ ಈ ಥರ ಇದನ್ನು ಹಾಕೊಳ್ಳೋಣ ಇದೊಳಗಡೆ. ಈಗ ನಾವು ಅಕ್ಕಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಇದಕ್ಕೆ ಹಾಕೊಳ್ಳೋಣ. ಒಂದು ಸೇರಿಗೆ ಮಾಡ್ತಾ ಇರೋದು ನಾಲ್ಕು ಲೋಟ. ಈಗ ನಾನು ಫಸ್ಟು ತೋರಿಸಿದ್ದೀನಲ್ಲ, ಈ ಲೋಟದಲ್ಲಿ ಕಡಲೆ ತಗೊಂಡಿರೋದು. ಒಂದು ಲೋಟ ಕಡಲೆ, ಒಂದು ಲೋಟ ಕಡಲೆ ಬೀಜಗೆ ನಾಲ್ಕು ಲೋಟ ಇದರಲ್ಲೇ ಅಕ್ಕಿ ಹಿಟ್ಟು ತಗೊಬೇಕು.
ಈಗ ನೋಡಿ, ನಾನು ಇದೇ ಲೋಟದಲ್ಲಿ ತೋರಿಸಿದ್ನಲ್ಲ, ಅದು ನಾಲ್ಕು ಲೋಟ ಹಾಕ್ಕೊಂಡಿದ್ದೀನಿ. ನಾಲ್ಕು ಲೋಟ ಹಾಕ್ಕೊಂಡು ಇದನ್ನು ನೀಟಾಗಿ ಸ್ವಲ್ಪ ಬಿಸಿ ಮಾಡಬೇಕು, ಜಾಸ್ತಿ ಇಲ್ಲ. ಚಿರೋಟಿ ರವೆ ನೋಡಿ ಒಂದು ಕಪ್ಪು, ಅದರಲ್ಲಿ ಒಂದು ಮುಕ್ಕಾಲು ಲೋಟ ಅಂದ್ಕೊಳ್ಳಿ, ನಿಮಗೆ ಅದು ಗೊತ್ತಾಗಲಿಲ್ಲ ಅಂದರೆ. ಇದು ಅರ್ಧ ಲೋಟ ಮೈದಾ, ಅರ್ಧ ಲೋಟ ಮೈದಾ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಬೆಚ್ಚಗಾಗಬೇಕಷ್ಟೇ, ಎಲ್ಲ ಬಿಸಿ ಮಾಡ್ಕೊಳ್ಳೋಣ. ಈಗ ನೋಡಿ, ಈಗ ಬೆಚ್ಚಗಾಗಿದೆ. ಈ ಥರ ಮುಟ್ಟಿದರೆ ನಮಗೆ ಬೆಚ್ಚಗನ್ನಿಸ್ಬೇಕು, ಸಾಕು. ಇಷ್ಟು ಬೆಚ್ಚಗಾದರೆ ಇದನ್ನು ತೆಗೆದು ಮಿಕ್ಸ್ ಎಲ್ಲ ರುಬ್ಬಿ ಇಟ್ಟಿದ್ದೀವಲ್ಲ ದದ್ದದಕ್ಲು, ಅದಕ್ಕೆ ಹಾಕ್ಕೊಳ್ಳೋಣ. ಈಗ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ನಮ್ಮಮ್ಮ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಇದಕ್ಕೆ ಈಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು. ಎಷ್ಟು ನೋಡಿ ನೀವು ಹಾಕ್ಕೊಳ್ಳಿ. ನೀವು ನಾನೊಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಈ ಥರ ಸ್ಪೂನಲ್ಲಿ. ಅಂದಾಜಲ್ಲಿ ಗೊತ್ತಾಗುತ್ತೆ, ಕೆಲವ್ರು ಗೊತ್ತಾಗಲಿಲ್ಲ ಅಂದರೆ ಅದೊಂದು ಸ್ವಲ್ಪ ಟೇಸ್ಟ್ ನೋಡಿದರೆ ಆಗುತ್ತೆ. ನಾವು ಪೂಜೆಗೆ ಮಾಡ್ತಿರೋದ್ರಿಂದ ನಾವು ಟೇಸ್ಟ್ ನೋಡಲ್ಲ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ ಫಸ್ಟು. ಈಗ ಇದಕ್ಕೆ ನಾವು ಒಂದು ನೂರು ಗ್ರಾಮ್ ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, ನೂರು ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ತುಪ್ಪ, ಮನೆ ತುಪ್ಪನೇನೆ, ಅದು ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ಇರಲಿ ಅಂತ. ಎರಡು ಸ್ಪೂನ್ ಹಾಕಿ ಅದನ್ನು ಇಷ್ಟನ್ನು ನೂರು ಗ್ರಾಮ್ ಎಣ್ಣೆನೂ ಚೆನ್ನಾಗಿ ಕಾಯಿಸ್ಕೊಬೇಕು. ಈಗ ನೋಡಿ, ಇದಕ್ಕೆ ನಾನು ಬಿಸಿ ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿನೂ ಹಾಕ್ಬಾರ್ದು, ಜಾಸ್ತಿ ಹಾಕಿದರೆ ಟೇಸ್ಟ್ ಬರಲ್ಲ. ಈ ಥರ ಎಲ್ಲನೂ ಮುಚ್ಚಬೇಕು. ಈ ಥರ ಎಲ್ಲ ನೀಟಾಗಿ ಒಂದು ಐದು ನಿಮಿಷ ಮುಚ್ಚಿ ಬಿಡಬೇಕು. ಜಾಸ್ತಿ ಹಾಕಿದರೆ ಹೇಳ್ತಾ ಇದ್ದೀನಿ ಈಗಲೂ ಎಣ್ಣೆ ಕುಡಿಯುತ್ತೆ, ಮತ್ತು ಎಣ್ಣೆಗೆ ಬಿಟ್ಟ ತಕ್ಷಣವೇ ಇದೆಲ್ಲ ಫುಲ್ ಕಳ್ಳಕ್ಕೆ ಹೋಗುತ್ತೆ. ಇಷ್ಟರಲ್ಲೇ ಇರಬೇಕು. ಒಂದು ಕೆ ಜಿಗೆ ನೂರು ಗ್ರಾಮ್ ಅಂದರೆ ನೀವು ಅಲ್ಲೇ ಕೌಂಟಿಂಗ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಒಂದು ಅಂದಾಜಲ್ಲಿ. ಈಗ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನಾನು ತಣ್ಣೀರೇ ಹಾಕೋದು, ನಾನು ಬಿಸಿನೀರೇನು ಹಾಕಿ ಕಲಸಲ್ಲ. ಚೆನ್ನಾಗೇ ಬರುತ್ತೆ, ಒಡ್ಕೊಂಡು ಬರಲ್ಲ, ಏನೂ ಬರಲ್ಲ. ಚೆನ್ನಾಗಿ ಮಿದಿಬೇಕು ಅಷ್ಟೇ. ಇದರಲ್ಲಿ ತಣ್ಣೀರು ಹಾಕ್ಕೊಂಡು ನೀಟಾಗಿ ಈಗ ಕಲಸ್ಕೊಳ್ಳೋಣ. ಈಗ ಆಯಲೆಲ್ಲ ಫುಲ್ಲು ಎಲ್ಲದಕ್ಕೂ ಈ ಥರ ಹಿಂಗೆ ಈ ಥರ ಇದಾಗಬೇಕು ನೀಟಾಗಿ. ಈ ಥರ ಎಲ್ಲ ಮಸ್ತ್ಬಿಟ್ಟು ಆಮೇಲೆ ನಾವು ತಣ್ಣೀರು ಹಾಕೊಂಡು ಚೆನ್ನಾಗಿ ಗಟ್ಟಿಗೆ, ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಗಿರಲಿ ಕಲಸುವಾಗ. ಎಲ್ಲ ರೊಟ್ಟಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು ಅಂತ ಇಲ್ಲೇ ಗೊತ್ತಾಗ್ತಿದೆಯಲ್ಲ ನೋಡಿ. ಈ ಥರ ಈ ಥರ ಮಾಡಿಬಿಟ್ಟು ಈ ಥರ ಚೆನ್ನಾಗಿ ಮಿತ್ಕೊಬೇಕು. ನಮ್ಮಮ್ಮ ಯಾವ ಥರ ಮಿದಿತಾ ಇದೆ ಈ ಥರ ಮಿತ್ಕೊಂಬಿಟ್ಟು ರೆಡಿ. ಹೋಳಿಗೆ ಪೇಪರಲ್ಲಿ ಹಿಂಗೆ ತಟ್ಕೊಂಡು ರೆಡಿ ಮಾಡಿ ಒಂದು ಪ್ಲೇಟಿಗೆ ಹಾಕಿ ನಾನು ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮಮ್ಮ. ಅದನ್ನು ತಗ್ ನೋಡಿ, ಈ ಥರ ಎಣ್ಣೆಗೆ ಬಿಟ್ಕೊಂಡ್ರೆ ನೀಟಾಗಿ ಬೇಯಿಸ್ಕೊಳ್ಳೋಣ ಮೀಡಿಯಮ್ ಉರಿ. ನೋಡಿ, ಬೇಯಿಸ್ಕೊಂಡು ರೆಡಿಯಾಗಿದೆ. ಇದು ಯಾವ ಥರ ಬಂದಿದೆ ನೋಡಿ ನಿಪ್ಪಿಟ್ಟು, ಎಷ್ಟು ಟೇಸ್ಟಿಯಾಗಿ ಯಾವ ಕ್ರಿಸ್ಪಿ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಹಾಂ ಹಾಂ ಈ ಥರ ಬರಬೇಕು ನಮಗೆ ನಿಪ್ಪಿಟ್ಟು ಅಂದರೆ ಇದೆ ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. Thank you friends.